ಇವತ್ತು ಯಾರೋ ಒಬ್ಬರು ಒಂದಿಬ್ಬರು ಮಾತಾಡ್ತಾರೆ, ಇಡೀ ಸರ್ಕಾರ ಕ್ಯಾಬಿನೆಟಲ್ಲಿ ಮಾತಾಡಿದ್ರೆ ನಾಳೆ ಆಗುತ್ತೆ.
ಹೌದು
ಯಾರು ಮಾತಾಡ್ತಾ ಇಲ್ಲ, ಅವರೊಬ್ಬರು ಬ್ರಾಹ್ಮಣರು ಯಾರು ಸಪೋರ್ಟ್ ಇಲ್ಲ ಅನ್ಕೊಂತದೆ ಆಯಪ್ಪಗೆ.
ಸರ್, ನನ್ನ ಪ್ರಶ್ನೆ ಆಗಿತ್ತು ಆ್ಯಕ್ಚುಲಿ ನನ್ನ ಪ್ರಶ್ನೆ ಇದಾಗಿತ್ತು ಮಂಜು ಸರ್, ನಾನು ಕೇಳೋ ಬೇಡ ಆ್ಯಸ್ ಅ ಜರ್ನಲಿಸ್ಟ್ ನಾವು ಜಾತಿ ಧರ್ಮ ಅದನ್ನು ನಾನಂತೂ ಅದನ್ನ ಮಧ್ಯೆ ತರಲ್ಲ, ಬಟ್ ಎಲ್ಲೋ ವಿಷ್ಣುವರ್ಧನ್ ಸರ್ ವಿಷಯದಲ್ಲಿ ಅವರು ಬ್ರಾಹ್ಮಣ ಆಗಿದ್ದಕ್ಕೆ ಈ ರೀತಿ ಪರಿಸ್ಥಿತಿ ಬಂತ ಅಂತ ಕೇಳ್ಬೇಕನ್ಕೊಂಡೆ.
ಇದು ಬೇರೆದಾಗಿದ್ದರೆ ನಿಜ ನಿಜವಾಗ್ಲೂ ನನಗನ್ನ ನನಗೆ ಅದೇ ರೀತಿ ಅನ್ನಿಸ್ತಾ ಇದೆ. ಯಾಕೆಂದರೆ ಸರ್ಕಾರ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಸ್ಪಂದಿಸಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಮೈಸೂರು ಜಾಗ ಮಾಡ್ಕೊಂಡು ದುಡ್ಡು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹೌದೌದೌದು
ಈ ಜ ಇಂಥ ವಿಷಯದಲ್ಲಿ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಇಪ್ಪತ್ತು ಎಕರೆ ಜಾಗನ ಹತ್ತು ಎಕರೆ ಮಾರ್ಕೊಂಡಿದ್ದಾರೆ, ಮಾರ್ಕೊಂಡಿರೋ ಕೆಲವರು ಒಳ್ಳೆ ಲೀಡ್ರುಗಳೇ ಇದ್ದಾರೆ, ತುಂಬ ಕೈ ಜೋಡಿಸಿ.
ಹೌದು
ಈ ವಿಷಯದಲ್ಲಿ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಯಾಕೆ ನೀವು ಕೇಳಲ್ಲ ವಿಧಾನಸೌಧ ಯಾಕೆ ಅಸೆಂಬ್ಲಿ ಮಾತಾಡ್ತಾ ಇಲ್ಲ ನೀವು? ಇಷ್ಟೊಂದು ನಿಮಗೆ ಬೇಡವಾ? ಅವರೇನು ಈ ಈ ರಾಜ್ಯಕ್ಕೇನು ಮಾಡಿಲ್ವಾ? ಸ ಸ ಈ ಸಮಾಜಕ್ಕೆ ನಿಮ್ಗೆ ಕೊಡುಗೆ ಕೊಟ್ಟಿಲ್ವಾ? ಏನು ಇಲ್ವಾ ಹೇಳಿ? ಒಬ್ಬರಾರು ಮಾತಾಡ್ತಾ ಇಲ್ಲ ಯಾಕೆ? ಮೈಸೂರು ಜಾಗ ಜಾಗ ಎರಡು ಕಡೆ ಕೊಡಬೇಡಿ ಅಂತ ಹಂಡ್ರೆಡ್ ಪರ್ಸೆಂಟೇಜ್ ಒಬ್ಬ ವ್ಯಕ್ತಿ ಎರಡು ಕಡೆ ಕೊಡೋದು ಬೇಡ.
ಹೌದು.
ಆದರೆ ನಾವು ಕೇಳ್ತೀವಿ ನಿಮ್ಗೆ ಎರಡು ಕಡೆ ಜಾಗ ಕಾಸು ಕೊಡ್ತೀವಿ ಅಂತ ಹೇಳಿದೀವಿ,
ಹ್ಮ್
ಕಾಸು ಕೊಡ್ತೀನಿ ಇಲ್ಲ ಬೇಡ, ಅದಕ್ಕೊಂದು ಈಗ ಎರಡು ಎಕರೆ ಬೇಡ, ಅದಕ್ಕೊಂದು ಹದಿನೈದು ಇಪ್ಪತ್ತು ಎಕರೆ ಇಪ್ಪತ್ತು ಕುಂಟೆ ಕೊಡಿ ಸಾಕು. ನೀವು ಕೊಟ್ಟು ಜಾಗ ಕೊಟ್ಟು ನೋಡಿ, ಅದು ನಾವು ನಾವು ಕಟ್ಕೋತೀವಿ, ನಾವು ಕೈಯಿಂದ ಕಟ್ಕೋತೀವಿ, ಯಾರು ಹತ್ತು ಪೈಸೆ ಕೇಳಲ್ಲ, ಕೈಯಿಂದ ಮಾಡ್ಕೋತೀವಿ.
ಹ್ಮ್.
ಇಂಥ ವಿಷಯಕ್ಕೂ ನೀವು ಯಾಕೆ ಸ್ಪಂದಿಸ್ತಾ ಇಲ್ಲ?